ಸರ್ಕಾರ ಜಿ ಎಸ್ ಟಿಯನ್ನು ಕಮ್ಮಿ ಮಾಡ್ತಾರೆ, ಅದರ ಲಾಭ ಬಳಕೆದಾರನಿಗೆ ಹೋಗಬೇಕು ಅಂತ ಹೇಳ್ತಾರೆ. ಆದರೆ ಇವತ್ತು ತೊಂಬತ್ತು ರೂಪಾಯಿ ಒಂದು ಕಿಲೋಗೆ ಅರುವತ್ತು ರೂಪಾಯಿ ಜಿ ಎಸ್ ಟಿ ಕಮ್ಮಿ ಮಾಡಿದ್ರು ತೊಂಬತ್ತು ರೂಪಾಯಿನ ನಾನು ಜಾಸ್ತಿ ಮಾಡಿ ಬಳಕೆದಾರನ ಹಿಂಸಿಸ್ತೀನಿ ಅಂತ ಹೇಳ್ತದಲ್ಲ, ನಿಜವಾಗ್ಲೂ ಕೂಡ ಈ ಸರ್ಕಾರಕ್ಕೆ ಆತ್ಮಗೌರವ ಇಲ್ಲ. ಸಾರ್ವಜನಿಕರ ಒಂದು ಕಷ್ಟ ನಷ್ಟಗಳು ಇದಕ್ಕೆ ಅರ್ಥ ಆಗೋದಿಲ್ಲ. ಸುಲಿಗೆ ಮಾಡುವಂಥ ಕೆಲಸವನ್ನು ಇದು ಮಾಡ್ತಾರೆ.
ಸರ್, ಆಗುಂಬೆ ಆನೆ ಸಮಸ್ಯೆ ಬಗೆಹರಿತು ಸರ್?
ಮೊನ್ನೆ ದಿನ ಮೂಡಿಗೆರೆಯಲ್ಲಿ ಹಿಡಿದಂಥ ಆನೆ ಆಗುಂಬೆಗೆ ಬಂದಂಥ ಆನೆ ಅಂತ ಹೇಳಿ ಡಿ ಎಫ್ ಒ ಹೇಳಿದ್ರು. ಹಾಗಾಗಿ ಅದು ಬಗೆಹರಿತು ಅಂತ ನಾನು ಅಂದ್ಕೊಂಡಿದ್ದೀನಿ, ಇನ್ನೇನು ಗೊತ್ತಿಲ್ಲ. ಹೊಸ ಹೊಸ ಆನೆಗಳು ಬರ್ತಾ ಇದ್ದಾವೆ ಅಲ್ಲಿ. ಒಂದು ಆನೆ ಬಂದಿತ್ತು, ನನ್ನ ಮನೆ ಹತ್ರ ಎಲ್ಲ ಬಂದಿತ್ತು ಅದು. ಕಾರಿಡಾರ್ ಇಲ್ದಿದ್ದಲ್ಲೆಲ್ಲ ನುಗ್ತಾ ಇದ್ದಾವೆ ಇವತ್ತು. ಪ್ರಾಣಿ ಮತ್ತು ಮನುಷ್ಯನ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಪ್ರಾಣಿಗಳ ಸಂತತಿ ಜಾಸ್ತಿ ಆಗಿರ್ತಕ್ಕಂಥದ್ದು ಕಾರಣ. ಹುಲಿ ಇರ್ಬೋದು, ಆನೆಗಳಿರ್ಬೋದು, ಕಾಡು ಸಾಕಾಗ್ತಾ ಇಲ್ಲ, ನಾಡಿಗೆ ಬರ್ತಾ ಇದ್ದಾವೆ. ಹಿನ್ನೆಲೆಯಲ್ಲಿ ಅದನ್ನ ಸರಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ಅರಣ್ಯ ಇಲಾಖೆ ಮಾಡಬೇಕು. ಸುಮ್ಮನೆ ನಮ್ಮ ಅರಣ್ಯ ಸಚಿವರು ಆಗಾಗ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು ಗದರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಗದರಿಸೋದಲ್ಲ, ಅವರ ಆಡಳಿತ ಸರಿ ಮಾಡಿ ಕೂತ್ಕೊಂಡು ಚಿಂತನೆ ಮಾಡಿ ಇದು ಊರಿಗೆ ಬರೆದಿದ್ದ ಹಾಗೆ ನೋಡಬೇಕಾದಂಥ ಕರ್ತವ್ಯ ಅವ್ರದ್ದು, ಅದು ಮಾಡಬೇಕು.
ಸರ್, ಸವಿತಾ ಸಮಾಜದ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಿ ಟಿ ರವಿ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳ್ಬಿಟ್ಟು ಆಗ್ರಹ ಮಾಡ್ತಾರೆ.
ಸರ್, ನಂಗೆ ಗೊತ್ತಿಲ್ಲ, ರವಿಯವರು ಅದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ.
ಸರ್, ಅದೇ ಈಗ ಆನೆದು ಹೇಳಿದ್ರಲ್ಲ, ಆನೆ ಹೇಳಿದ್ರು, ಸಕ್ಕರೆಬೈಲ್ ಆನೆ ಬಾಲಣ್ಣ ಅಂತು, ಅದು ಕುಮ್ಕಿ ಕುಮ್ಕಿ ಆನೆ, ಅದು ಅದೇ ಮೇಜರಾಗಿ ಈ ರೀತಿ ಆನೆ ಕಾಡಾನೆ ಸೆರೆ ಹಿಡಿಯೋ ಇದರಲ್ಲಿ ಕೊಳಕಿದ್ದದ್ದು. ಈಗ ಅದಕ್ಕೆ ತೊಂದರೆ ಆಗಿರೋ ಹಿನ್ನೆಲೆಯಲ್ಲಿ ಮೊನ್ನೆ ಕೂಡ ಆನೆ ಹಿಡಿಯೋಕ್ಕೆ ಈ ಬಿಡಾರದ ಆನೆಗಳನ್ನು ಬಳಕೆ ಮಾಡಿಲ್ಲ. ಯಾಕಂದರೆ ಆನೆ ಫ್ರಂಟ್ ಲೈನಲ್ಲಿ.